ನಮಸ್ತೆ, ನಾನು Bharati Lokesh, Good Food Land ಚಾನಲಿಗೆ ನಿಮಗೆ ಸ್ವಾಗತ. ನೋಡಿ, ಇವತ್ತು ನಾನು ಮಿಕ್ಸ್ಡ್ ವೆಜ್ ಸಾಂಬಾರು ಮಾಡಿದ್ದೇನೆ. ವೆಜ್ ಕೂಟು, ಕೂಟು ಅಂತ ಸಹ ಹೇಳ್ಬೋದು, ಸಾಂಬಾರು ಅಂತ ಸಹ ಹೇಳ್ಬೋದು. ಇದು ತೊಗರಿಬೇಳೆ ಹಾಕದೆ ಮಾಡಿದ ಕೂಟು. ಸರಿ, ಈಗ ನೋಡುವ. 1 ಟೀ ಸ್ಪೂನ್ನಷ್ಟು ತೆಂಗಿನ ಎಣ್ಣೆ ಹಾಕ್ತೀನಿ ಈಗ ನಾನು ಹುರಿಲಿಕ್ಕಾಗಿ. ಇದಕ್ಕೆ ನಾನು 2 ಟೀ ಸ್ಪೂನಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೇನೆ. 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಕರಿಮೆಣಸು, 1 ತುಂಡು ಸಿನಮನ್ ಸ್ಟಿಕ್ ಅಂದರೆ ಚಕ್ಕೆ, ಇದು ಹಾಕಿ ಹುರಿಯುವ. ಖಾರಕ್ಕೆ ಬೇಕಾದಷ್ಟು ಮೆಣಸು ನಾನೊಂದು 3 ಹಾಕಿದ್ದೇನೆ. ಬೇಳೆ ಕೆಂಪಗಾಗುವವರೆಗೆ ಹುರಿಬೇಕು ಈಗ ನಾವು ಇದನ್ನು. ಒಂದು ಸ್ವಲ್ಪ ಕರಿಬೇವು ಹಾಕಿದರೆ ಪರಿಮಳ ಒಳ್ಳೆಯದಾಗ್ತದೆ. ಮತ್ತೊಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿ. ಈಗ ಎಲ್ಲವನ್ನು ಹುರಿಯುವ. ತೆಂಗಿನ ತುರಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಹುರಿಬೇಕಾಗ್ತದೆ. ಮತ್ತು ಸ್ವಲ್ಪ ಹಿಂಗು ಹಾಕುವ ಈಗ. ಇನ್ನು ತಣ್ಣಗಾಗಲಿಕ್ಕೆ ಬಿಡುವ. ಸ್ವಲ್ಪ ಅರಸಿನ ಹಾಕಿ ತಣ್ಣಗಾಗಲಿಕ್ಕೆ ಬಿಡುವ. ಮತ್ತು ಇದನ್ನು ನಾವು ಪೌಡ್ರ್ ಮಾಡಲಿಕ್ಕೆ ಉಂಟು. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೇನೆ. ಒಂದು ಸಣ್ಣ ತುಂಡು ಕುಂಬಳಕಾಯಿ ಬೇಯಲಿಕ್ಕಿಟ್ಟಿದ್ದೇನೆ ನಾನೀಗ ಇದನ್ನು. ಈಗ ನಾವು ಹುರಿದ ಈ ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿಯನ್ನೆಲ್ಲ ಪೌಡ್ರ್ ಮಾಡುವ. ನಾವು ನೀರು ಹಾಕದೆ ಪುಡಿ ಮಾಡಬೇಕು ಇದನ್ನು. ನಾವೀಗ ನುಣ್ಣಗಾಗಬೇಕಾಗಿಲ್ಲ, ತರಿ ತರಿ ಆದರೂ ನಡೀತದೆ. ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಪುಡಿ ಪುಡಿಯಾಗಿದೆ, ಇಷ್ಟಾದರೆ ಸಾಕಾಗ್ತದೆ. ಒಳ್ಳೆ ಪರಿಮಳ ಬರ್ತಾ ಇದೆ ಈಗ ಈ ಪುಡಿದ್ದು. ಸಿಹಿ ಕುಂಬಳಕಾಯಿ ಈಗ ಅರ್ಧ ಬೆಂದಿದೆ. ಇವಾಗ ನಾವು ಹೀರೆಕಾಯಿಯನ್ನು ಹಾಕುವ. ಒಂದು ಸಣ್ಣ ಹೀರೆಕಾಯಿ ತಗೊಂಡಿದ್ದೇನೆ ನಾನು. ಹಾಗೆಯೇ ಒಂದೆರಡು ನುಗ್ಗೆಕಾಯಿಯನ್ನು ಸಹ ಹಾಕಿದ್ದೇನೆ. ಬೇಯಲಿಕ್ಕಿಡುವ ಇದನ್ನು ಈಗ. ನೋಡಿ, ಈಗ ಇದು ಒಳ್ಳೆ ಬೆಂದಿದೆ. ಸ್ವಲ್ಪ ಉಪ್ಪು ಹಾಕುವ. ಮತ್ತು ತರಕಾರಿ ಈಗ ಒಳ್ಳೆ ಬೆಂದಿದೆ. ಈಗ ನಾವು ಮಾಡಿಟ್ಟ ಪುಡಿಯನ್ನು, ಕೂಟು ಪೌಡರ್ ಇದೆ ನೋಡಿ, ಅದನ್ನು ಹಾಕಿ ಮಿಕ್ಸ್ ಮಾಡುವ. ನಂತರ ನಮಗೆ ಸಾಂಬಾರು ಎಷ್ಟು ಬೇಕು ನೋಡಿ, ಒಂದೆರಡು ಗ್ಲಾಸ್ನಷ್ಟು ನೀರು ಹಾಕ್ಬೋದು. ಚೆನ್ನಾಗಿ ಹುರಿದಿರೋದ್ರಿಂದ ಪೌಡ್ರನ್ನು ಹೆಚ್ಚು ಕುದಿಸಬೇಕಂತ ಏನಿಲ್ಲ. ಇದಕ್ಕೆ ತೊಗರಿಬೇಳೆ ಹಾಕದೆ ನಾನು ಮಾಡಿದ್ದೇನೆ. ತೊಗರಿಬೇಳೆ ಹಾಕಿದಷ್ಟೇ ದಪ್ಪಗಾಗ್ತದೆ ಸ್ವಲ್ಪ ಕುದ್ದಿದ ಮೇಲೆ.
ಈಗ ಸ್ವಲ್ಪ ನೀರಾಗಿ ಕಂಡರು ನೋಡಿ, ಸ್ವಲ್ಪ ಮತ್ತು ಸ್ವಲ್ಪ ಹೊತ್ತಾದ ಮೇಲೆ ಅದು ದಪ್ಪಗಾಗ್ತದೆ. ಬೇಳೆ ಹುರಿದೆಲ್ಲ ಹಾಕಿದ್ದೇವೆಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದ್ದೇನೆ ಈಗ. ನೋಡಿ, ಈಗ ನಮ್ಮ ಸಾಂಬಾರು ಒಳ್ಳೆ ಕುದೀತಾ ಇದೆ, ರೆಡಿಯಾಗಿದೆ. ಈಗ ಒಂದು ಒಗ್ಗರಣೆ ಹಾಕುವ. ಒಂದು 2 ಚಮಚದಷ್ಟು ತೆಂಗಿನ ಎಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆ, ಕೆಂಪು ಉದ್ದ ಮೆಣಸನ್ನು ತುಂಡು ಮಾಡಿ ಹಾಕಿದ್ದೇನೆ ನಾನು. ಮತ್ತು ಸ್ವಲ್ಪ ಕರಿಬೇವು, ಹಿಂಗು. ಸಾಸಿವೆ ಚಟಪಟ ಅಂದಮೇಲೆ ಇದನ್ನೆಲ್ಲ ಹಾಕಿದ್ರಾಯಿತು. ಒಗ್ಗರಣೆ ಸಹ ರೆಡಿ ಆಯಿತು ಈಗ ನಮ್ಮದು. ಈಗ ಪದಾರ್ಥಕ್ಕೆ ಇದನ್ನು ಹಾಕುವ ನಾವು. ಈಗ ನೋಡಿ, ತರಕಾರಿ ಕೂಟು ರೆಡಿಯಾಗಿದೆ. ಇದಕ್ಕೆ ಮತ್ತು ನಾಳೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದ.